ಬೈಕನ್ನು ಮತ್ತು ಮೊಬೈಲು, ಅವನ ಹತ್ರ ಇದ್ದಿದ್ದ ಹಣ ಕಿತ್ಕೊಂಡು ಹೋಗಿರುವಂಥದ್ದು ನಮ್ಮ ಗಮನಕ್ಕೆ ಬಂತು. ಇಮಿಡಿಯೇಟಾಗಿ ನೈಟ್ ರೌಂಡ್ಸ್ ಇದ್ದಂಥ ಆಫೀಸರ್ಸು ಮತ್ತು ಚೆಕ್ ಪೋಸ್ಟ್ಗಳಲ್ಲಿ ನಾವು ಚೇಸ್ ಮಾಡಿದಂಥ ಸಂದರ್ಭದಲ್ಲಿ ದೇವರ ಗುಡಿಯಾಳ್ ಅನ್ನುವಂಥ ಒಂದು ಏರಿಯಾದಲ್ಲಿ ಒಂದು ಗಿಡಗಳ ಮಧ್ಯ, ಗಿಡದ್ದು ಅಲ್ಲಿ ಸ್ವಲ್ಪ ಪೊದೆ ಟೈಪ್ ಇದೆ, ಅದ್ರ ಮಧ್ಯ ಒಂದು ಕಾರ್ ಮತ್ತು ಒಂದು ಬೈಕ್ ಇರುವಂಥದ್ರ ಮಾಹಿತಿ ನಮಗೆ ಬಂದು ಅಲ್ಲಿಗೆ ಹೋದಂಥ ಸಂದರ್ಭದಲ್ಲಿ ನಮ್ಮ ಅಧಿಕಾರಿಗಳು ಕಾರಲ್ಲಿದ್ದಂಥವನು ಏಕಾಏಕಿ ಅಲ್ಲಿ ನಮ್ಮ ಸಿಬ್ಬಂದಿ ಯಾರಿದ್ರು ಅವ್ರ ಮೇಲೆ ಹಾಯಿಸ್ಕೊಂಡು ಕಾರನ್ನ ಓಡಿಸ್ಕೊಂಡು ಹೋಗಿದ್ದಾನೆ. ನಂತರ ಕಾರಿಂದ ಇಳಿದು ಕೆಳಗಡೆ ಇದ್ದಂಥ ಮೂರು ಜನರಲ್ಲಿ ಇಬ್ಬರನ್ನ ನಾವು ಫೈರ್ ಮಾಡಿ ವಶಕ್ಕೆ ತೊಗೊಂಡಿದ್ದೀವಿ. ಅಂದರೆ ಅವ್ರು ನಮ್ಮ ಅಧಿಕಾರಿ ಸಿಬ್ಬಂದಿಗಳ ಮೇಲೆ ಖಾರದ ಪುಡಿ ಹಚ್ಬಿಟ್ಟು ಮತ್ತು ವೆಪನ್ನಲ್ಲಿ ಹಲ್ಲೆ ಮಾಡಿಬಿಟ್ಟು ತಪ್ಪಿಸ್ಕೊಳ್ಲಿಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅಂದ ಪ್ರೋಸೆಸ್ ಸುಮಾರು 8 ರೌಂಡ್ಸು ಫೈರ್ ಮಾಡಿದ್ದಾರೆ ನಮ್ಮ ಇಬ್ಬರು ಅಧಿಕಾರಿಗಳು, ಹುಬ್ಬಳ್ಳಿ ಸಬರ್ಬನ್ ಇನ್ಸ್ಪೆಕ್ಟ್ರು ಹೂಗಾರ್ ಅವರು ಮತ್ತು ಅದೇ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟ್ರು ದೇವೇಂದ್ರ ಅವರು. ಆ ಸಂದರ್ಭದಲ್ಲಿ ಒಟ್ಟು ಇಬ್ಬರು ಆರೋಪಿಗಳು, ಇರ್ಷಾದ್ ಕುರೇಶಿ ಮತ್ತು ಅಕ್ಬರ್ ಕುರೇಶಿ ಅಂತ, ಇವರು ಮೂಲತಃ ಗಾಜಿಯಾಬಾದ್ ಮತ್ತು ಬುಲಂದ್ ಶಹರ್ ನಗರಕ್ಕೆ ಸೇರಿದಂಥವ್ರು, ಉತ್ತರ ಪ್ರದೇಶ ಮೂಲದವರು. ಸೊ ಆ ಇಬ್ಬರನ್ನ ನಾವು ವಶಕ್ಕೆ ಮಿನಿಮಮ್ ಯೂಸ್ ಆಫ್ ಫೋರ್ಸ್ ಮಾಡಿ ತೊಗೊಂಡಿದ್ದೀವಿ. ನಂತರ ಇನ್ನೊಬ್ಬ ವ್ಯಕ್ತಿ ಯಾರು ಅಲ್ಲಿಂದ ತಪ್ಪಿಸ್ಕೊಳ್ಲಿಕ್ಕೆ ಪ್ರಯತ್ನ ಮಾಡ್ದ, ಅವನು ಕೂಡ ವಶಕ್ಕೆ ತೊಗೊಳೋದ್ರಲ್ಲಿ ಯಶಸ್ವಿಯಾಗಿದ್ದೀವಿ. ಮತ್ತು ಆ ಇನ್ನೊಬ್ಬ ಥರ್ಡ್ ಪರ್ಸನ್ ಏನಿದ್ದಾನೆ, ಅವನ್ನ ಇಂಟ್ರಾಗೇಷನ್ ಮಾಡಿದಂಥ ಸಂದರ್ಭದಲ್ಲಿ ಇವ್ರದ್ದು ಮೋಡಸ್ ಏನಂದರೆ, ಕಾರಲ್ಲಿ ಬರುವಂಥದ್ದು ಡೇ ಟೈಮಲ್ಲಿದ್ದರೆ ಗಾಡಿಗಳು ಯಾವಾದರೂ ಬೇಕಾದಷ್ಟು ನಿಲ್ಲಿಸಿರ್ತಾರೆ, KSRTC bus stand ಅಥವಾ ರೈಲ್ವೆ ಸ್ಟೇಷನ್ ಅಂತ ಕಡೆ ಹೋಗ್ಬಿಟ್ಟು ಅಥವಾ ಔಟ್ಸ್ಕರ್ಟ್ಸಲ್ಲಿ ಎಲ್ಲಾದರೂ ನಿಲ್ಲಿಸಿರುವಂಥ ಬೈಕ್ನ ಡೈರೆಕ್ಟ್ ಮಾಡ್ಕೊಂಡ್ಬಿಟ್ಟು ಬೈಕ್ ಯೂಸ್ ಮಾಡಿಕೊಂಡು ಸರ್ವೆ ಮಾಡ್ತಾರೆ. ನೈಟ್ ಟೈಮ್ಸ್ ಇದ್ದರೆ ಗಾಡಿಗಳು ಜನರಲಿ ಕಮ್ಮಿ ಸಂಖ್ಯೆಯಲ್ಲಿ ಇರೋದ್ರಿಂದ ಯಾವ್ದಾದ್ರು ಅಡ್ಡ ಹಾಕ್ಬಿಟ್ಟು ಔಟ್ಸ್ಕರ್ಟ್ಸಲ್ಲಿ ಇಟ್ಕೊಂಡು ಔಟ್ಸ್ಕರ್ಟ್ಸಲ್ಲಿ ಯಾವ್ದಾದ್ರು ಮನೆಗಳು ಅಥವಾ ಆ ಥರ ಇದ್ದರೆ ಟಾರ್ಗೆಟ್ ಮಾಡಿ HBT ಮಾಡುವಂಥದ್ದು. ಆ HBT ಮಾಡೋಂಥ ಸಂದರ್ಭದಲ್ಲಿ ಏನಾದರೂ ರೆಸಿಸ್ಟೆನ್ಸ್ ಬಂತು ಅಂತಂದರೆ ಒಡೆದು ಮುಂದೆ ಹೋಗ್ಲಿಕ್ಕೂ ಅವರೇನು ಹೆಸಿಟೇಟ್ ಮಾಡಲ್ಲ ಅನ್ನುವಂಥದ್ದು. ಮತ್ತು ಈ ಕಾರ್ದು ಮೂಮೆಂಟ್ ಸ್ಪೆಸಿಫಿಕ್ ಆಗಿ ಏನು ತಂದಿರ್ತಾರೆ, ಮೇಜರ್ ಚಂಕ್ ಆಫ್ ಅಕ್ಯೂಸ್ಡ್, ಇದರಲ್ಲಿ 4-5 ಜನದಲ್ಲಿ 3 ಜನ ಸಸ್ಪೆಕ್ಟೆಡ್ಲಿ ವಶಕ್ಕೆ ಹೋಗಿ ಸಿಕ್ಕಿರ್ಬೋದು ಅನ್ನೋದ್ರ ಹಿನ್ನೆಲೆಯಲ್ಲಿ ನಮಗೆ ಬಂದ ಮಾಹಿತಿ ಪ್ರಕಾರ ಇವರು ಆ ಗಾಡಿಯನ್ನು ಎಲ್ಲಾದರೂ ಔಟ್ಸ್ಕರ್ಟ್ಸ್ಗಳಲ್ಲಿ ಅಬಾಂಡನ್ ಮಾಡುವಂಥದ್ದು ಮತ್ತು ಗಾಡಿ ಡೀಟೇಲ್ಸ್ ಇಟ್ಕೊಂಡು ಆರೋಪಿಗಳಿಂದ ಬರ್ತಾರೆ ಅಂತಂದು ಗಾಡಿನ ಡೆಸ್ಟ್ರಾಯ್ ಮಾಡುವಂಥದ್ದು, ಇದೊಂದು ಮೋಡಸ್ ಇದೆ ಇವ್ರದ್ದು ಅನ್ನುವಂಥದ್ದು ಈ ಥರ್ಡ್ ಅಕ್ಯೂಸ್ಡಿಂದ ನಮಗೆ ತಿಳಿದು ಬಂದಿದೆ. ಮೀನ್ ವೈಲ್ ನಮ್ಮ ರಾಯನಾಳ ಕ್ರಾಸಲ್ಲಿ, ರಾಯನಾಳ ಅಂಡರ್ ಪಾಸ್ ಪಕ್ಕದಲ್ಲಿ ಇವತ್ತು ಮಾರ್ನಿಂಗ್ ಅಟ್ ಅಬೌಟ್ ಒಂದು 6-6:30 ಸಮಯದಲ್ಲಿ ಒಂದು ಕಾರ್ಗೆ ಬೆಂಕಿ ಬಿದ್ದಿದೆ ಅಂತ ಮಾಹಿತಿ ಬಂತು. ಇಮಿಡಿಯೇಟಾಗಿ ನಮ್ಮ ಸಿಬ್ಬಂದಿ ಮತ್ತು ಅಧಿಕಾರಿಗಳು ಹೋಗಿ ನೋಡಿದಂಥ ಸಂದರ್ಭದಲ್ಲಿ ಅದು ಕೂಡ ಬೆಲೆನೋ ವೆಹಿಕಲ್ ಅನ್ನುವಂಥದ್ದು ನಮಗೆ ಸದ್ಯಕ್ಕೆ ತಿಳಿದು ಬಂದಿದೆ. ಸೊ ಪಾಸಿಬಲಿ ಯಾರೊಬ್ಬ ಆರೋಪಿ ತಪ್ಪಿಸ್ಕೊಂಡು ಹೋದ ಅವನು ಕಾರ್ಗೆ ಬೆಂಕಿ ಹಾಕಿ ಹೋಗಿರುವಂಥ ಸಾಧ್ಯತೆ ಇದೆ, ಅದನ್ನು ಪರಿಶೀಲನೆ ಮಾಡ್ತೀವಿ. ಒಟ್ಟಾರೆಯಾಗಿ ಈ ಇಬ್ಬರು ಆರೋಪಿಗಳು ಏನಿದ್ದಾರೆ UP ಮೂಲದವರು, ಕರ್ನಾಟಕ, ಆಂಧ್ರ ಪ್ರದೇಶ, ತೆಲಂಗಾಣ, ಮಹಾರಾಷ್ಟ್ರ, ಮಧ್ಯಪ್ರದೇಶ್ ಮತ್ತು ಉತ್ತರ ಪ್ರದೇಶದಲ್ಲಿ ಸುಮಾರು 20ಕ್ಕೂ ಹೆಚ್ಚು ಪ್ರಕರಣಗಳಿರುವಂಥ ಆರೋಪಿಗಳು. ಅವರಿಬ್ಬರನ್ನ ನಮ್ಮ ಅಧಿಕಾರಿಗಳು ವಶಕ್ಕೆ ತೊಗೊಳೋದ್ರಲ್ಲಿ ಮತ್ತು ಹೆಚ್ಚುವರಿಯಾಗಿ ಇನ್ನೊಬ್ಬ ಆರೋಪಿಯನ್ನು ವಶಕ್ಕೆ ತೊಗೊಳೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ.
ಇನ್ನೊಬ್ಬ ಆರೋಪಿ ಹೆಸರು?
ಇನ್ನೊಬ್ಬ.